ಅಂತಾರಾಷ್ಟ್ರೀಯ ವೃದ್ಧರ ದಿನ. ವಯಸ್ಸಾದ ಜನರು ಸಮಾಜಕ್ಕೆ ನೀಡುವ ಕೊಡುಗೆಯನ್ನು ಎತ್ತಿ ತೋರಿಸಲು ಮತ್ತು ಇಂದಿನ ಜಗತ್ತಿನಲ್ಲಿ ಏಜಿಂಗ್ನ ಅವಕಾಶಗಳು ಮತ್ತು ಸವಾಲುಗಳ ಬಗ್ಗೆ ಜಾಗೃತಿ ಮೂಡಿಸಲು ಇದನ್ನು ಅಂದರೆ ಅಕ್ಟೋಬರ್ 1ರಂದು ಆಚರಿಸಲಾಗುತ್ತದೆ ಅಂತಾರಾಷ್ಟ್ರೀಯ ವೃದ್ಧರ ದಿನ. ವಿಶ್ವದಲ್ಲಿ ಹಿರಿಯರಿಗೆ ಆಗಿರುವ ಅನ್ಯಾಯವನ್ನ ಕೊನೆಗೊಳಿಸುವ ಉದ್ದೇಶದಿಂದ ಪ್ರತಿ ವರ್ಷ ಅಕ್ಟೋಬರ್ 1ರಂದು ಅಂತಾರಾಷ್ಟ್ರೀಯ ವೃದ್ಧರ ದಿನವನ್ನ ಆಚರಿಸಲಾಗುತ್ತೆ. 14 ಡಿಸೆಂಬರ್ 1990ರಂದು ವಿಶ್ವಸಂಸ್ಥೆಯು ಪ್ರತಿ ವರ್ಷ 1 ಅಕ್ಟೋಬರ್ ಅನ್ನ ಅಂತಾರಾಷ್ಟ್ರೀಯ ವೃದ್ಧರ ದಿನವೆಂದು ಘೋಷಿಸಿತು. ಪ್ರಪಂಚದಲ್ಲಿ ಹಿರಿಯರ ಮೇಲೆ ನಡೆಯುತ್ತಿರುವಂತಹ ಅನ್ಯಾಯ ಮತ್ತು ದೌರ್ಜನ್ಯವನ್ನ ತಡೆಗಟ್ಟುವ ಹಾಗೂ ಅವರ ಹಕ್ಕುಗಳ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಈ ಅಂತಾರಾಷ್ಟ್ರೀಯ ವೃದ್ಧರ ದಿನವನ್ನ ಆಚರಿಸಲಾಗುತ್ತೆ. ನಾವು ಎಷ್ಟೇ ಓದಿದರೂ ಬರೆದರೂ ಕೂಡ, ನಾವೆಷ್ಟೇ ದೊಡ್ಡವರಾದರೂ ನಮ್ಮ ಹಿರಿಯರಿಗೆ ನಾವು ಸಾಕಷ್ಟು ಕೊರತೆಗಳನ್ನ ಮಾಡಿದ್ದೇವೆ. ಬದಲಾಗುತ್ತಿರುವಂತಹ ಪರಿಸರದ ಇನ್ನೊಂದು ಅಂಶವೆಂದರೆ, ಕೆಲವೊಮ್ಮೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಸಮಯದಲ್ಲಿ ನಮ್ಮ ಮನೆಯಲ್ಲಿ ವಯಸ್ಸಾದ ಪೋಷಕರು ಕೂಡ ಇದ್ದಾರೆ ಎಂಬುದನ್ನ ನಾವು ಮರೆಯುತ್ತೇವೆ. ನಾವು ಯಾವುದೇ ವಿಚಾರವಾಗಿ ಸಮಾಲೋಚನೆ ನಡೆಸಿದ್ರೂ ಕೂಡ ಅವರು ಸಂತೋಷವನ್ನ ಪಡ್ತಾರೆ. ಇಂತಹ ಸಣ್ಣ ವಿಷಯಗಳಿಗೆ ಹಿರಿಯರ ಬಗ್ಗೆ ಗೌರವವಿದೆ. ಅವರು ಯಾವಾಗ್ಲೂ ನಮ್ಮ ದಾರಿಯನ್ನ ಮುನ್ನಡೆಸ್ತಾ ಇರ್ತಾರೆ. ಈಗ ಅವರ ಉಪಕಾರಗಳನ್ನ ಹಿಂದಿರುಗಿಸುವ ಮತ್ತು ಅವರ ವೃದ್ಧಾಪ್ಯವನ್ನ ಸುಂದರವಾಗಿರಿಸೋದು ನಮ್ಮ ಕರ್ತವ್ಯ. ಅಂದಹಾಗೆ ಒಂದು ಹೆಣ್ಣು ತಾಯಿಯಾಗಿ 9 ತಿಂಗಳು ಹೆತ್ತು ಹೊತ್ತು ಜನ್ಮ ನೀಡಿ ಹಾಲುಣಿಸಿ ನಮಗೆ ಒಳ್ಳೆಯ ಭವಿಷ್ಯವನ್ನ ರೂಪಿಸಿದ್ರೆ, ಅದೇ ಗಂಡು ತಂದೆಯ ಸ್ಥಾನದಲ್ಲಿ ನಿಂತು ತನ್ನ ಕಷ್ಟಗಳನ್ನ ಮನೆಯವರಿಗೆ ತೋರದೆ ಬೆವರರಿಸಿ ದುಡಿದು ತನ್ನ ಮಕ್ಕಳು ಬೆಳೆದು ದೊಡ್ಡವರಾಗುವವರೆಗೂ ಮಕ್ಕಳ ಹಾಗೂ ಸಂಸಾರದ ಜವಾಬ್ದಾರಿಯನ್ನ ತನ್ನ ಹೆಗಲ ಮೇಲೆ ಹೊರ್ತಾನೆ. ಇವರಿಬ್ಬರು ನಮ್ಮೆರಡು ಕಣ್ಣುಗಳಿದ್ದಂತೆ. ಇಷ್ಟೆಲ್ಲ ಮಾಡಿದ ಇವರಿಗೆ ನಾವು ನಮನವನ್ನ ಸಲ್ಲಿಸದಿದ್ರೆ ನಮ್ಮ ಜನ್ಮ ಸಾರ್ಥಕವಾಗದು. ತಮ್ಮ ಹೊಟ್ಟೆ ಬಟ್ಟೆ ಕಟ್ಟಿಟ್ಟು ನಮ್ಮನ್ನು ಅನಾಥರನ್ನಾಗಿ ಮಾಡದೆ ನಾವು ಕೇಳಿದ್ದನ್ನೆಲ್ಲ ನೀಡಿದಂತಹ ಅವರಿಗೆ ಇಂದು ನಾವು ನಮಿಸುತ್ತಾ ಅವರ ವೃದ್ಧಾಪ್ಯದಲ್ಲೂ ನಾವು ಅವರಿಗೆ ಬೆನ್ನೆಲುಬಾಗಿ ನಿಲ್ಲೋಣ. ಈ ದಿನವಾದರೂ ನೆನೆಯೋಣ ಅವರ ತ್ಯಾಗವನ್ನ. ನಾಡಿನ ಸಮಸ್ತ ಹಿರಿಯರಿಗೂ ಅಂತಾರಾಷ್ಟ್ರೀಯ ಹಿರಿಯರ ದಿನದ ಶುಭಾಶಯಗಳು.